ನಾವು ನಾಲ್ಕು ಜನ BTech third year students ಸೇರಿ ಬೀಜಾಭರಣಗಳನ್ನ ಮಾಡಿದೀವಿ. ನನ್ನ ಹೆಸರು ಪ್ರಿಯಾ, ರಕ್ಷಿತಾ, ಐಶ್ವರ್ಯ ಮತ್ತು ತನುಶ್ರೀ. ನಾವು ನಾಲ್ಕು ಜನ ಸೇರಿ ವಿವಿಧ ಹಲವಾರು ರೀತಿಯ ಬೀಜಗಳನ್ನ ಉಪಯೋಗಿಸಿ ಈ ಆಭರಣಗಳನ್ನ ತಯಾರು ಮಾಡಿದೀವಿ. ಇದರಲ್ಲಿ ನಾವು ಸುಬಾಬುಲ್ seeds, pumpkin seeds, bottle gourd seeds, ಮತ್ತೆ ರಾಜ್ಮಾ, ಅನೇಕ ತರದ ಸುಬಾಬುಲ್ ಸೀಡ್ಸ್ ಮತ್ತೆ custard apple seeds, white bean, black bean, ನಸುಗುನ್ನಿ ಬೀಜ, ಹಾಗೆ ಒಂದಿಷ್ಟು ತಿಂಗಳ ಅವರೆಕಾಳು, ಈ ತರದ ಹಲವಾರು ಬೀಜಗಳಿಂದ, ಅಂದರೆ ವೇಸ್ಟ್ ಇಂದ ಹೇಗೆ ಬೆಸ್ಟ್, ಮನೆಯಲ್ಲೇ ಕುತ್ಕೊಂಡ್ಬಿಟ್ಟು ಗೃಹಿಣಿಗಳು ಯಾವ ತರ ಒಂದು ಕೆಲಸನ ಹುಡುಕೋಬಹುದು ಅನ್ನೋದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಇದನ್ನ ಮಾಡಿದೀವಿ. ಇದನ್ನ ನಾವು ಇಲ್ಲೇ ನಮ್ಮ ಕಾಲೇಜ್ ಗ್ರೌಂಡ್ ಅಲ್ಲಿ ಮತ್ತೆ ಕೆಲವೊಂದು ಗಾರ್ಡನ್ ಅಲ್ಲೆಲ್ಲ ಹೋಗ್ಬಿಟ್ಟು, ಗಾರ್ಡನ್ ಅಲ್ಲೆಲ್ಲ ಹೋಗಿ ಸರ್ಚ್ ಮಾಡಿ ಈ ಸೀಡ್ಸ್ ನ ತಗೊಂಡ್ಬಂದಿದೀವಿ. ಇದು ಕುಂಬಳಕಾಯಿ ಮತ್ತೆ ಹೀರೆಕಾಯಿ, ಇದು ನಮ್ಮ ಕಾಲೇಜ್ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲೇ ಸಿಕ್ಕಿರೋದು. ಅವರೆಕಾಳು ನಾವು ಮಾರ್ಕೆಟ್ ಅಲ್ಲಿ ಸೀಡ್ಸ್ ಮಾರೋರ್ ಹತ್ರನೇ ತಗೊಂಡಿರೋದು. ಹಾಗೆ ಇವು ಕುಂಬಳಕಾಯಿ ಮತ್ತೆ ಕಿಡ್ನಿ ಬೀನ್ ಕೂಡ ಅವು ನಾರ್ಮಲ್ ಶಾಪ್ ಅಲ್ಲೇ ಸಿಕ್ಕಿರೋದು. ಇದು ಅಶೋಕ ಸೀಡ್ಸ್. ಅಶೋಕ ಸೀಡ್ಸ್ ನ ನಾವು ಇಲ್ಲೇ ನಮ್ಮ ಕಾಲೇಜಲ್ಲಿ ಮತ್ತೆ ಶೋ ಗಿಡ ಒಂದ್ ಮನೆ ಹತ್ರ ಎಲ್ಲ ಇರುತ್ತೆ, ಅದ್ ಕೆಳಗಡೆ ಬಿದ್ದೋಗಿರುತ್ತೆ, ಅದೇ ವೇಸ್ಟ್ ಅಂತ ಅದನ್ನೇ ನಾವು ತಗೊಂಬಂದ್ ಮಾಡಿರೋದು. ಇದು ರೆಡ್ ಸೀಡ್ಸ್ ಅಂತ ಇದೆ. ಇದು ಕೂಡ ನಾವು ಒಂದು ಒಬ್ರು ಒಂದ್ ಒಬ್ ನಮ್ಮ ಮ್ಯಾಮ್ ಸಜೆಸ್ಟ್ ಮಾಡಿರೋದ್ರಿಂದ ಅವ್ರು ಕೊಟ್ಟಿರೋದು ಅದು. ಶಿರಸಿ ಆ ಸೈಡ್ ಹೆಚ್ಚಾಗಿ ಸಿಗೋದು ಸೀಡ್ಸ್ ಅದು. ಇದು ಫ್ರೆಂಚ್ ಬೀನ್. ಇದು ನಮ್ಮ ಕಾಲೇಜಲ್ಲಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಇಂದ ಕೊಟ್ಟಿರೋ ಸೀಡ್ಸ್. ಇದು ನಾವು ಇಲ್ಲೇ ನಮ್ಮ ಕಾಲೇಜ್ ಗ್ರೌಂಡ್ ಇಂದಾನೆ ತಗೊಂಬಂದು ಮಾಡಿರೋದು ಸೀಡ್ಸ್, ಸುಬಾಬುಲ್ ಅಂತ. ಇದು ಸೋರೆಕಾಯಿ ಸೀಡ್ಸ್. ಇದು ನಾವು ಮನೇಲೆ ಸೋರೆಕಾಯಿ ಇರುತ್ತಲ್ಲ, ಅದನ್ನ ಉಪಯೋಗಿಸಿ ಮಾಡಿರೋದು. ಹಾಗೆ ನಸ್ಗುನ್ನಿ ಬೀಜ, ಇದು ನಮ್ಮ ಕಾಲೇಜ್ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ತಗೊಂಡು ಮಾಡಿರೋದು. ಅದು ಒಂದು ಹೂವಿಂದ ಬೀಜ. ಅದು ಒಂದು ಹೊಲದ ಪಕ್ಕ ಬೆಳೆದಿರೋ ಇದರಿಂದ ತಗೊಂಡು ಮಾಡಿರೋದು. ಅದು ಗುಲ್ಗಂಜಿ ಬೀಜ, ಅದನ್ನು ಕೂಡ ನಾವು ಹಂಗೆ ತಗೊಂಡ್ಬಿಟ್ಟು ಮಾಡಿರೋದು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.